ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೂ ಹಾಗೂ ಮುಂದೆ ಇದ್ದ ಎಲ್ಲ ಗಣ್ಯರಿಗೂ ಎಲ್ಲರಿಗೂ ವಿ ಫೋರ್ ಡಿಜಿಟಲ್ ಇನ್ಪೋಟೆಕ್ ಸಂಭ್ರಮ ಇಪ್ಪತ್ತು ಇಪ್ಪತ್ತೈದು ನಿಮಗೆಲ್ಲರಿಗೂ, ಇಲ್ಲಿ ನೆರೆದಂಥ ಎಲ್ಲ ಪರಿವಾರದವ್ರಿಗೂ ಶುಭಾಶಯಗಳು. Hearty congratulations to each and every one of you. You are celebrating fifteen years of the V four Digital Infotech. ನಾನು ಇನ್ವೈಟ್ ಮಾಡುವಾಗ ಕೇಳಿದೆ, ನೀವು ಫ್ಯಾಮಿಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಾ, ಪೊಲೀಸ್ ಯಾಕೆ ಅಂತ. ಸೊ ಅವ್ರು ಹೇಳಿದ್ರು, ಒಂದು ಎರಡು ಮಾತು ಡಿಜಿಟಲ್ ಎರಾದಲ್ಲಿದ್ದೇವೆ, ಸೊ ಒಂದೆರಡು ಮಾತು ಹೇಳಿದ್ರೆ how to avoid cyber crimes ಅಂತ ಒಂದೆರಡು ಮಾತು ಹೇಳಿ ಅಂತ ಹೇಳಿದ್ರು. ಸೊ ಎರಡೇ ಮಾತು ಹೇಳ್ತೇನೆ, ನಿಮ್ಮ ಫ್ಯಾಮಿಲಿ ಸೆಲೆಬ್ರೇಷನ್ ಕಂಟಿನ್ಯೂ ಮಾಡಿ. ನನಗೆ ಸಮಯದ ಅಭಾವದ ಇರೋದ್ರಿಂದ ನಾನು ಎರಡು ನಿಮಿಷದಲ್ಲಿ ತೆರಳ್ತೇನೆ ನಿಮ್ಮ ಅನುಮತಿಯ ಮೇರೆಗೆ. ಹಣದ ವಿಚಾರ ಮಾತಾಡಿದರೆ ತಾವು ಖಂಡಿತ ಒನ್ ನೈನ್ ತ್ರೀ ಝೀರೋಗೆ ಕಾಲ್ ಮಾಡ್ಬೋದು. ಹಣದ ವಿಚಾರ ಅಂದರೆ ಮನೆಯವ್ರು ಯಾರಾದರೂ ಫೋನ್ ಮಾಡಿ ಅರ್ಜೆಂಟ್ ನಾನು ಮಾರ್ಕೆಟಲ್ಲಿದ್ದೇನೆ, ಒಂದು ಟೂ ಹಂಡ್ರೆಡ್ ರುಪೀಸ್ ಫೋನ್ಪೇ ಮಾಡಿ ಅಂದರೆ ಒನ್ ನೈನ್ ತ್ರೀ ಝೀರೋಗೆ ಮಾಡಬೇಡಿ. ಹಣದ ವಿಚಾರ ಅಂದರೆ ನಿಮಗೆ ಯಾರಾದರೂ ಲೋನ್ ಕೊಡ್ತೇನೆ ಅಂತ ಹೇಳಿದರೆ, ಅಥವಾ ಲಾಟ್ರಿ ಹತ್ತಿದೆ ನಿಮಗೆ, ಲಾಟ್ರಿ ಬಂದಿದೆ, ನೀವು ಇದನ್ನು ಹಣ ಪಡಿಬೇಕಾದ್ರೆ ನೀವು ಸ್ವಲ್ಪ ಹಣ ಕಟ್ಟಬೇಕು, ನಿಮಗೆ ಒಂದು ಕೊರಿಯರ್ ಸರ್ವಿಸ್ ಬಂದಿದೆ, ಅಥವಾ ನಿಮಗೆ ಒಂದು ಡ್ರಗ್ಸ್ ಪ್ಯಾಕೆಟ್ ಬಂದಿದೆ, ನಿಮ್ಮನ್ನು ನಾವು ಈಗ ಕೂಡಲೇ ನಾನು ಸಿ ಬಿ ಐ ಅಧಿಕಾರಿ, ನಾನು ಒಂದು ಪೊಲೀಸ್ ಇದ್ದೇನೆ, ನಾನು ಒಂದು ಇ ಡಿ ಅಧಿಕಾರಿ ಇದ್ದೇನೆ, ನಿಮ್ಮನ್ನು ಬಂಧಿಸಬೇಕಂತ ಏನಾದರೂ ಅವರು ವಿಡಿಯೋ ಕಾಲ್ ಮಾಡಿ ನಿಮಗೆ ಅದೇ ಥರ ಸೀನನ್ನು ಕ್ರಿಯೇಟ್ ಮಾಡಿ ಹೇಳಿದಾಗ, ಮತ್ತೆ ಫೋನ್ನಲ್ಲಿ ನಾನು ಬ್ಯಾಂಕ್ ಮ್ಯಾನೇಜರ್ ಇದ್ದೇನೆ, ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಬೇಕು, ಈ ಥರ ಯಾವುದಾದ್ರೂ ವಿಚಾರಗಳು ಬಂದರೆ ಮಾತ್ರ ನೀವು ಯಾವ ನಂಬರಿಗೆ ಕಾಲ್ ಮಾಡ್ತೀರಾ? One nine three zero. ಯಾವುದು? ಒನ್ ನೈನ್ ತ್ರೀ ಝೀರೋಗೆ ಮಾಡಿ. ಹಾಗೆ Mangalore ಸಿಟಿನಲ್ಲಿ ನಿಮ್ಗೇನಾದರೂ ಇದು ಎಮರ್ಜೆನ್ಸಿ ಅಂತ ಅನಿಸಿದರೆ ಯಾವ ನಂಬರ್ಗೆ ಕಾಲ್ ಮಾಡ್ತೀರಾ? One one two. ಎಲ್ಲರಿಗೂ ಗೊತ್ತಿದೆಯಲ್ಲ ಈ number? One one two, any emergency number. So ನಿಮಗೆಲ್ಲ ಗೊತ್ತಿರುವ ಹಾಗೆ ನಿಮ್ಮ ಮನೆಗೆಲ್ಲರೂ ಪೊಲೀಸ್ ಬಂದಿದ್ರಾ? ನಾವೊಂದು ಮನೆ ಮನೆ ಪೊಲೀಸ್ ಅಭಿಯಾನ ಮಾಡಿದ್ವಿ. ಯಾರ್ಯಾರು ಮನೆಗೆ ಬಂದಿದ್ದಾರೆ ಕೈ ಎತ್ತಿ? ಬಂದಿಲ್ಲ ಅಂದರೆ ನಾಳೆ ಕಳಿಸ್ತೇನೆ.
ಯಾರ್ಯಾರು ಮನೆಗೆ ಬಂದಿದ್ದಾರೆ? Very good. So ಇದು ಒಂದು ಅಭಿಯಾನ, ಮನೆ ಮನೆ police, to how to avoid cyber crimes and also the regarding drug addiction ಇದರಿಂದ. ಸೊ ನಿಮಗೆಲ್ಲರೂ ಈ ಸಂಭ್ರಮದಲ್ಲಿ ಭಾಗಿಯಾಗಿದ್ದೀರಿ. ನಾನು ನಿಮ್ಮ ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. So I wish you all the best. Celebrate more and more, be healthy and be celebrative. Avoid all types of crimes and be happy with your family. When I saw the digital family here pictures, I was so glad to see this. ಯಾಕಂದರೆ ನಾವೆಲ್ಲ ಫ್ಯಾಮ್ಲಿ ಇದ್ರೇ ನಮಗೆ ಒಂದು ಸಂತೋಷದಿಂದ ಇರ್ತೇವೆ. ಸೊ ಇದೊಂದು ಫ್ಯಾಮ್ಲಿ ಗೆಟ್ ಟುಗೆದರ್. ಈ full V four digital family ಒಂದಾಗಿ ಇನ್ನೂ ಮೋರ್ ಆ್ಯಂಡ್ ಮೋರ್ ಸೆಲೆಬ್ರೇಷನ್ ಮಾಡಿ ಅಂತ ಹೇಳಿ, ನಿಮಗೆಲ್ಲರಿಗೂ ಶುಭವಾಗಲಿ ಒನ್ಸ್ ಅಗೇನ್ ಅಂತ ಹೇಳಿ, thank you so much for inviting me this, and I wish you all the best to each and every one and have a great future ahead.